ಜೂನ್ 1 2024ರಂದು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸಸಿನ ನೆಟ್ಟು ಸಸಿಯನ್ನು ಪೋಷಣೆ ಮಾಡಿ 6 ತಿಂಗಳ ನಂತರ ಮಾವಿನ ಮರದ ಸಸಿಯು ಚಿಗುರಿ ಹೂ ಬಿಟ್ಟಿರುವ ಕಾರಣ ಸಸಿಗಳ ರಕ್ಷಣೆ ನಮ್ಮೆಲ್ಲರ ಹೊಣೆ ಎಂದು ನಾವೆಲ್ಲ ಜನಾಂಗಕ್ಕೆ ಮಾದರಿಯಾಗಬೇಕೆಂದು ಸ್ನೇಹಿತರೆಲ್ಲ ಒಟ್ಟುಗೂಡಿ ಸನಾತನ ಧರ್ಮದ ಪ್ರಚಾರ ಹಾಗೂ ಪರಿಸರ ರಕ್ಷಣೆಗೋಸ್ಕರ ಪೂಜೆ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಪುಟ್ಟಸ್ವಾಮಿ ಪೋಸಾಧ್ಯಕ್ಷರು ಬಿಜೆಪಿ ಒಬಿಸಿ ಮೋರ್ಚಾ ಕೋರ್ಸ್ ಅಧ್ಯಕ್ಷರು ಜಿಲ್ಲಾ ನಗರ ಅಧ್ಯಕ್ಷರಾದ ವಸಂತ್ ಕುಮಾರ್, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ಬಿ ಕೃಷ್ಣಪ್ಪ, ಪ್ರಸನ್ನ ಶಿವಕುಮಾರ್, ನಾಗರಾಜ್, ಎಂಬಿ ರಮೇಶ್ ಹಲವು ಸ್ನೇಹಿತರು ಭಾಗಿಯಾಗಿದ್ದರು.
ಈ ಕಡೆ ಬನ್ನಿ ಪುಟ್ಟಸ್ವಾಮಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. माता की गो माता की गंगा माता की प्रकृति माता की प्रकृति माता की प्रकृति माता की।
पवन सुता हनुमान जी की प्रभु श्री रामचंद्र जी की जय। श्री राम जय श्री राम।
जय श्री राम। जय श्री राम।
ಸನಾತನ ಹಿಂದೂ ಧರ್ಮಕ್ಕೆ ಉಮೇಶ್ ಜಿ, ಇಲ್ಲಿ ಬನ್ನಿ.
ಬನ್ನಿ, ಮಾತಾಡಿ.
ಮಂಡ್ಯ ನಗರವಾಸಿಗಳೇ ಹಾಗೂ ನೆರೆದಿರ್ತಕ್ಕಂತಹ ಸಜ್ಜನ ಬಂಧುಗಳೇ, ಈ ದಿನ ನಾವು ವಿಶೇಷವಾದ ಕಾರ್ಯಕ್ರಮವನ್ನು ಈ ಪಾರ್ಕಲ್ಲಿ ನಾವು ಆಚರಣೆ ಮಾಡಿದ್ದೀವಿ. ನಮ್ಮ ಹಿಂದೂ ಧರ್ಮದ ವೈಶಿಷ್ಟ್ಯತೆಗಳಲ್ಲಿ ಏನಪ್ಪ ಅಂದರೆ, ಸಕಲ ಚರಾಚರ ವಸ್ತುಗಳಲ್ಲೂ ಕೂಡ ಭಗವಂತನನ್ನು ಕಾಣುವಂಥದ್ದೇ ನಮ್ಮ ಹಿಂದೂ ಧರ್ಮದ ಭಾರತದ ವೈಶಿಷ್ಟ್ಯ. ಭಾರತ ದೇಶದಲ್ಲಿ ಕಂಡುಬರ್ತಕ್ಕಂಥ ವಿಭಿನ್ನ ಆಚರಣೆಗಳು, ವಿಶಿಷ್ಟತೆಗಳು ಬೇರೆ ದೇಶ ಮತ್ತು ಬೇರೆ ಮತಗಳಲ್ಲಿ ಕಂಡುಬರೋದಿಲ್ಲ. ನಮ್ಮ ಹಿಂದೂ ಧರ್ಮದಲ್ಲಿ ವೃಕ್ಷ ಪೂಜೆಯನ್ನು ಮಾಡ್ತಕ್ಕಂಥದ್ದು ಅನಾದಿ ಕಾಲದಿಂದಲೂ ನಡ್ಕೊಂಡು ಬಂದಿದೆ. ಈಗ ನಾವು ಇವತ್ತು ಪೂಜೆ ಮಾಡಿರ್ತಕ್ಕಂಥದ್ದು ಮಾವಿನ ಮರಕ್ಕೆ. ಜುಲೈ 22 ಭಾರತ ದೇಶದಾದ್ಯಂತ ರಾಷ್ಟ್ರೀಯ ಹಣ್ಣಿನ ದಿನವಾಗಿ ಆಚರಣೆ ಮಾಡ್ತಾರೆ. ನಮ್ಮ ದೇಶದಲ್ಲಿ ಮಾವಿನ ಹಣ್ಣನ್ನು ರಾಷ್ಟ್ರೀಯ ಹಣ್ಣು ಅಂತ ಸ್ವೀಕಾರ ಮಾಡಿದ್ದೇವೆ. ಅದು ಒಂದು ವೈಶಿಷ್ಟ್ಯತೆ. ನಾವು ಪ್ರತಿನಿತ್ಯ ಈಗ ಕಳೆದ ಒಂದು ವಾರದಲ್ಲಿ ಧನುರ್ಮಾಸ ಮುಕ್ತಾಯ ಆಯಿತು. ಧನುರ್ಮಾಸದಲ್ಲಿ ಎಲ್ಲರೂ ಕೂಡ ಪ್ರದಕ್ಷಿಣೆಯನ್ನು ಮಾಡ್ತಾರೆ. ಮೂಲತಃ ಬ್ರಹ್ಮರೂಪಾಯ, ಮಧ್ಯತಃ ವಿಷ್ಣು ರೂಪಿಣಿ, ಅಗ್ರತಃ ಶಿವರೂಪಾಯ, ವೃಕ್ಷರಾಜಾಯ ತೇ ನಮಃ ಅಂತ ಒಂದೇ ವೃಕ್ಷದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರನನ್ನು ಕಾಣ್ತಕ್ಕಂತಹ ವೈಶಿಷ್ಟ್ಯತೆ ನಮ್ಮ ಹಿಂದೂ ಧರ್ಮದಲ್ಲಿ ಕಂಡುಬರುತ್ತೆ. ಅಂದರೆ ತ್ರಿಮೂರ್ತಿಗಳನ್ನು ಒಂದೇ ವೃಕ್ಷದಲ್ಲಿ ಎಲ್ಲ ದೇವನು ದೇವತೆಗಳನ್ನ ಪೂಜೆ ಮಾಡ್ತಕ್ಕಂಥದ್ದು ನಮ್ಮ ಧರ್ಮದಲ್ಲಿದೆ. ಅದೇ ರೀತಿ ಮಾವಿನಲ್ಲಿ ಏನಿರ್ಬೋದು, ಅದೇನೋ ಅರಳಿ ಮರ ಕೇಳ್ತಾರೆ ಕಣ್ರಿ, ಮಾವಿನ ಮರದಲ್ಲಿ ಏನು ಹೇಳ್ತೀರಾ ನೀವು ಅಂತ ಹೇಳಿದ್ರೆ, ಹಿಂದೂ ಧರ್ಮದ ಪುರಾಣಗಳಲ್ಲಿ ಹೇಳ್ತಾರೆ, ಶಿವ ಮತ್ತು ಪಾರ್ವತಿ ಇವರಿಬ್ಬರು ಕೂಡ ಮಾವಿನ ಮರದ ಕೆಳಗಡೆ ಅವ್ರಿಗೆ ಆಧ್ಯಾತ್ಮದ ಜಾಗೃತಿ ಆಗುತ್ತೆ ಅಂತ ಹೇಳ್ತಾರೆ ಒಂದು. ಇನ್ನೊಂದು, ಮನ್ಮಥ ಮಹಾರಾಜ ತನ್ನ ಒಂದು ಅಂಶವನ್ನು ಇಡೀ ಜಗತ್ತಲ್ಲಿರ್ತಕ್ಕಂತಹ ಮಾನವ ಸಂಕುಲಕ್ಕೆ ಪ್ರೀತಿ ಮತ್ತು ಪ್ರೇಮದ ಅಂಕುರವನ್ನು ಉಂಟು ಮಾಡಲಿಕ್ಕೆ ಈ ಮಾವಿನ ಮರಗಳಿಂದ ಮಾಡಿದಂತಹ ಈ ಟೊಂಗೆಗಳು ಮತ್ತು ಎಲೆಗಳಿಂದ ಮಾಡಿದಂತಹ ಬಾಣವನ್ನು ಪ್ರಯೋಗ ಮಾಡ್ತಾನೆ. ಅದರಿಂದ ಮಾವಿನ ಬಾಣದ ಪ್ರಯೋಗ ಯಾವಾಗುತ್ತೆ, ಮಾವಿನ ಮರದ ಅಂಶಗಳಿಂದ ಮಾಡಿದಂಥ ಬಾಣ ಪ್ರಯೋಗದಿಂದಾಗಿ ಇವತ್ತು ನಾವು ಜಗತ್ತಿನಾದ್ಯಂತ ಪ್ರೀತಿ, ಪ್ರೇಮ ಇದನ್ನು ನಾವು ಕಾಣ್ತಾ ಹೋಗ್ತೀವಿ. ಇದು ನಮ್ಮ ಶಿವಪುರಾಣದಲ್ಲಿ ಬರ್ತಕ್ಕಂಥ ಒಂದು ಅಂಶ ಮಾವಿನ ಮರದ ಬಗ್ಗೆ. ಇನ್ನೊಂದು, ಮಾವಿನ ಮರದ ತೋರಣ, ಎಲೆಗಳಿಂದ ತೋರಣವನ್ನು ಮಾಡ್ತಾರೆ, ಅದನ್ನು ಮನೆ ಬಾಗಿಲು ಕಟ್ತಾರೆ. ಅದರ ಏನನ್ನು ಸೂಚಿಸುತ್ತೆ ಅಂತಂದರೆ ದುಷ್ಟಶಕ್ತಿಗಳ ನಿವಾರಣೆ. ಮನೆಯ ಹೊಸ್ಲಿಂದ ಒಳಗಡೆ ಯಾವುದೇ ದುಷ್ಟಶಕ್ತಿ ಬರದಂಗೆ ಪ್ರಾರಂಭದಲ್ಲೇ ತಡೆದು ನಿಲ್ಲಿಸುವಂಥ ಶಕ್ತಿ ಈ ನಮ್ಮ ಮಾವಿನ ಮರದ ಎಲೆಗಳಿಗಿದೆ. ಅದೇ ರೀತಿ ಹೋಮ, ಹವನ, ಯಜ್ಞಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಮಾವಿನ ಎಲೆಯನ್ನು ವಿಶೇಷವಾಗಿ ಬಳಸ್ತಾರೆ. ಅದರಿಂದ ತೀರ್ಥವನ್ನು ಪ್ರೋಕ್ಷಣೆ ಮಾಡ್ತಾರೆ. ಅಂದರೆ ಮಾವಿನ ಮರ ಅಂತಕ್ಕಂಥದ್ದು ಶುಭದ ಸಂಕೇತವಾಗಿದೆ. ಈ ಶುಭ ಸಂಕೇತವಾಗಿರ್ತಂತಹ ಮಾವಿನ ಮರವನ್ನು ನಮ್ಮ ಪುಟ್ಟಸ್ವಾಮಿಯವರು, ಪುಟ್ಟಸ್ವಾಮಣ್ಣವರು ಈಗ 6 ತಿಂಗಳಿಂದ ನೆಟ್ಟಿದ್ರು. ಈಗ 6 ತಿಂಗಳಿಗೆ ಅವರ ಹುಟ್ಟಿದ ಹಬ್ಬದ ಪ್ರಯುಕ್ತವಾಗಿ ನೆಟ್ಟಿದ್ರು. ಇವತ್ತು ಅದು ಹೂವನ್ನು ಕಚ್ಚಿದೆ. ಏನಪ್ಪ ವೈಶಿಷ್ಟ್ಯ, ಇಷ್ಟು ಚಿಕ್ಕದ್ರಲ್ಲೇ ಹೂವನ್ನು ಕಚ್ಚಿದೆ ಅಂತಂದರೆ ಇದು ತಳಿ ಅಭಿವೃದ್ಧಿಪಡಿಸಿದಂತಹ ಗಿಡವಾಗಿದೆ. ಏನು ನಾವು ಕೃಷಿ ವಿಜ್ಞಾನಿಗಳು ಇವತ್ತು ಹೊಸ ಹೊಸ ಆವಿಷ್ಕಾರವನ್ನು ಕಂಡುಹಿಡಿತಿದ್ದಾರೆ ವೈಜ್ಞಾನಿಕವಾಗಿ. ನಾಟಿ ಮರಗಳು ಬೇರೆ, ಇದು ಕಸಿಯನ್ನು ಕಟ್ಟಿ ಬೆಳೆಸಿರ್ತಕ್ಕಂಥ ಮರ ತುಂಬ ಚಿಕ್ಕದ್ರಲ್ಲೇ ಫಲವನ್ನು ಕೂಡ ಬಿಡುತ್ತೆ, ಬಿಟ್ಟು ಒಳ್ಳೆಯದನ್ನು ಮಾಡುತ್ತೆ. ಅದೇ ರೀತಿ ಪ್ರಕೃತಿಯಲ್ಲಿ ಇರ್ತಕ್ಕಂತಹ ಆಮ್ಲಜನಕವನ್ನು ಅತಿ ಹೆಚ್ಚು ಕೊಡುವಂತಹ ಮರಗಳಲ್ಲಿ ಮಾವಿನ ಮರ ಕೂಡ ಒಂದಾಗಿದೆ. ಈ ಪಾರ್ಕ್ನಲ್ಲಿ ಇದನ್ನು ನೆಟ್ಟಿ ಬೆಳೆಸಿದ್ದಾರೆ. ಇದರ ಉದ್ದೇಶ ಇಷ್ಟೇ, ದೇಶ ಮತ್ತು ಸಮಾಜಕ್ಕೆ ನಮ್ಮಿರ್ತಕ್ಕಂಥ ಸುತ್ತ ಪ್ರಕೃತಿ ಸುಂದರವಾಗಿರಲಿ, ಸ್ವಚ್ಛವಾಗಿರಲಿ, ಇಂಗಾಲದ ಡೈಆಕ್ಸೈಡ್ ದೂರ ಆಗಿ ಆಮ್ಲಜನಕದ ಪ್ರಮಾಣ ಜಾಸ್ತಿ ಆಗಲಿ. ಇಲ್ಲಿ ವಾಕಿಂಗ್ ಮಾಡ್ತಕ್ಕಂಥ ಎಲ್ಲ ತಾಯಂದ್ರಿಗೆ, ನಮ್ಮ ವಾರ್ಡಿನ ಮತ್ತು ನಮ್ಮ ಕ್ಷೇತ್ರದ ಎಲ್ಲ ಜನತೆಗೆ ಉತ್ತಮವಾದಂಥ ವಾಯುವನ್ನು ಸಮರ್ಪಣೆ ಮಾಡೋಣ, ಉತ್ತಮ ವಾಯು ಸಿಗಲಿ ಅಂತ ಹೇಳಿ ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ನಮ್ಮ ಪುಟ್ಟಸ್ವಾಮಣ್ಣವರು 6 ತಿಂಗಳಿಂದ ಈ ಗಿಡವನ್ನು ನೆಟ್ಟಿದ್ದಾರೆ. ಇದು ಇವಾಗ ಫಲವನ್ನು ಬಿಡುವಂತಹ ಮುನ್ಸೂಚನೆಯನ್ನು ಕೊಡ್ತಾ ಇದೆ. ಇದು ಶುಭದ ಸಂಕೇತ. ಈಗ ತಾನೇ ಸಂಕ್ರಮಣ ಆಗಿದೆ. ಅಂದರೆ ಸಂಕ್ರಾಂತಿಯಲ್ಲಿ ಸಂಕ್ರಾಂತಿ ಆಗಲಿ, ನಮ್ಮ ವಾರ್ಡಿನ ಜನತೆಯಲ್ಲಿ ಸಂಕ್ರಾಂತಿಯಾಗಲಿ, ನಮ್ಮೆಲ್ಲ ಸ್ನೇಹಿತರಲ್ಲಿ ವಿಶೇಷವಾದಂತಹ ಕ್ರಾಂತಿ ಉಂಟಾಗಿ ಆ ಸಂಕ್ರಾಂತಿಯೊಂದಿಗೆ ನಮ್ಮ ಜೀವನ ಮುಂದೆ ನಡೀಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮನ ಕೊಡ್ತೇನೆ.
ಹೆಸರು ಸರ್?
ಉಮೇಶ, ಮಂಡ್ಯ ನಗರ.
ಮಾಡಿದ್ರು ಎಲ್ರಿಗೂ ಒಳ್ಳೆಯದಾಗುವಂಥ ಕೆಲಸ ಮಾಡ್ತಾರೆ. ಅದಕ್ಕೆ ಉದಾಹರಣೆ ನಮ್ಮ ಪುಟ್ಟಸಾಮಣ್ಣವರು. ಅವರು ಹುಟ್ಟುಹಬ್ಬದ ದಿನ ಒಂದು ಮರವನ್ನು, ಸಸಿಯನ್ನು ನೆಟ್ಟು ನಮ್ಮೆಲ್ರಿಗೂ ಮಾರ್ಗದರ್ಶನ ಮಾಡಿದ್ದಾರೆ. ಇದೇ ರೀತಿ ಎಲ್ಲರೂ ಕೂಡ ಅವ್ರವ್ರ ಜನ್ಮದಿನದಂದು ಒಂದು ಸಸಿ ನೆಡೋ ಕಾರ್ಯಕ್ರಮವನ್ನು ಮಾಡಿ ಪ್ರಕೃತಿಯನ್ನು ನಾವೆಲ್ಲರೂ ಸೇರಿ ಉಳಿಸ್ಕೋಬೇಕು. ಪ್ರಕೃತಿ ನಮಗೋಸ್ಕರ ಇರುವಂಥದ್ದು, ಪ್ರಕೃತಿ ನಮ್ಮ ತಾಯಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡೋಕ್ಕೆ ಇಷ್ಟಪಡ್ತೀನಿ.
ನಾನು ಮೋದಿಯವರ ಪ್ರೇರಣೆಯಿಂದ ಪ್ರತಿಯೊಬ್ಬರು ಒಂದೊಂದು ಮರ ನೆಡಬೇಕು ಅಂತ ಹೇಳಿ ಅವರು ಆದೇಶನ ಮಾಡಿದರು, ಅವರು ಘೋಷಣೆ ಮಾಡಿದರು. ಅದೇ ರೀತಿ ನಾನು ಇಷ್ಟು ವರ್ಷ ಬರ್ತಡೇ ಮಾಡ್ಕೊಂಡು, ಹುಟ್ಟುಹಬ್ಬದ ಮಾಡ್ಕೊಳ್ಳುವಾಗ ಕೇಕನ್ನು ನಾವು ಇದು ಮಾಡ್ತಿದ್ವಿ. ಅದನ್ನು ಹೊರತುಪಡಿಸಿ ಈಗ ಮೋದಿಯವರ ಒಂದು ಘೋಷಣೆ ಮೇಲೆ ನಾನು ಪ್ರತಿ ನನ್ನ ಹುಟ್ಟುಹಬ್ಬದ ದಿನ ಒಂದೊಂದು ಸಸಿ ಹಾಕಲಿಕ್ಕೆ ನಾನು ಪ್ರೇರಣೆ ನನಗೆ ಆಗಿದೆ. ಅದರಂತೆ ನಾನು ಈ ಜೂನ್ 1ರಿಂದ 2024ರಲ್ಲಿ ನನ್ನ 67ನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾನು ಒಂದು ಮಾವಿನ ಸಸಿಯನ್ನು ತಂದು ಈ ಪಾರ್ಕಲ್ಲಿ, ಚೆನ್ನೈ ಪಾರ್ಕಲ್ಲಿ ನಾನು ಅದನ್ನು ನೆಟ್ಟಿದ್ದೆ. ಅದು 6 ತಿಂಗಳಿಗೇ ಅದು ಹೂವು ಬಿಟ್ಟು ಕಾಯಿ ಬಿಡುವಂಥ ಒಂದು ವಿಸ್ಮಯವನ್ನು ಸೂಚಿಸಿದೆ. ಆ ಒಂದು ಪ್ರಯುಕ್ತವಾಗಿ ನಾವು ಇವತ್ತು ಅದಕ್ಕೆ ಆ ಗಿಡಕ್ಕೆ ಪೂಜೆ ಪುರಸ್ಕಾರ ಮಾಡಿ, ಏನು ದೇವರನ್ನ ದೇವಸ್ಥಾನದಲ್ಲಿ ಹೋಗಿ ನಾವು ಪೂಜೆ ಮಾಡ್ತೀವಿ, ಆ ದೇವ ವೃಕ್ಷ ಅಂತ ಅದನ್ನು ಎಲ್ಲರ ಮನೆಯಲ್ಲೂ ಈ ಶುಭ ಕಾರ್ಯಗಳಲ್ಲಿ ಮಾವಿನ ತೋರಣ ಮತ್ತು ಮಾವಿನ ಹಣ್ಣುಗಳನ್ನ ನಾವು ಹಣ್ಣಿನ ರಾಜ ಅಂತ ಕರೀತಾರೆ. ಅದೇ ಥರ ಮಾವಿನ ಮರಕ್ಕೆ ನಾನು ಈ ದಿನ ನಾನು ನೆಟ್ಟಿರುವಂಥ ಮರದಲ್ಲಿ ಈ ಒಂದು ಹೂವು ಮತ್ತು ಕಾಯಿ ಬಿಡುವಂಥ ಸಂದರ್ಭ ಆಗಿರೋದ್ರಿಂದ ನನಗೆ ತುಂಬ ಸಂತೋಷ ಆಗಿ ಆ ಗಿಡಕ್ಕೆ ಈ ದಿನ ನಮ್ಮ ಎಲ್ಲ ನಮ್ಮ OBC ನಮ್ಮ ಸ್ನೇಹಿತರ ಒಂದು ಜೊತೆಗೂಡಿ ಈ ಒಂದು ಗಿಡಕ್ಕೆ ಪೂಜೆ ಸಲ್ಲಿಸಿ ಪ್ರಕೃತಿ ಮತ್ತು ವೃಕ್ಷಗಳಿಗೆ ಪೂಜೆ ಮಾಡಿ ಅವನ್ನು ದೇವ್ರ ಸಮಾನ ಕಾಣಬೇಕು ಅಂತ ಅನ್ನೋ ಒಂದು ಇದರಿಂದ ನಾನು ಇವತ್ತು ಈ ಪೂಜೆ ಮಾಡಿ ಆ ಮರಗಳಿಗೆ ಅರ್ಪಿಸಿದ್ದೀನಿ. ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.